ಅಲ್ಲಿ ಸಿಕ್ಕಿ.
ಹಲೋ ಗೈಸ್, ಇವತ್ತು ಶ್ರಾವಣ ಶುಕ್ರವಾರ. ಸೊ ಕಟೀಲ್ ದೇವಸ್ಥಾನಕ್ಕೆ ಹೋಗೋಣ ಅಂತ.
ನೀವೆಲ್ಲರೂ ಇವತ್ತು ಹೋಗ್ತಿದ್ದೀರಾ?
ಅವರು ಹೊರಟಿದ್ದ ಹೋಗಿ.
ಸಿಕ್ಕಾಪಟ್ಟೆ ರಶ್ ಇದೆ.
ನಾವು ಮೆಸೇಜ್ ಅಷ್ಟೇ.
ಒಳಗಡೆ ನೋಡ್ಬೇಕು ಎಷ್ಟು ಜನ ಇದ್ದಾರೆ ಏನೋ.
ನಂತರ ಎಂತ ನಾಲ್ಕು ಗಂಟೆ ಆಗ್ಲಿಕ್ಕೆ.
ಒಳಗಡೆ ನೋಡಿದ್ರೆ ಭಯ ಆಗ್ತಾ ಇದೆ. ತುಂಬಾ ವೆಹಿಕಲ್ಸ್ ಇದೆ, ಪಾರ್ಕಿಂಗ್ ಮಾಡೋಕ್ಕೂ ತುಂಬಾ ಕಷ್ಟ ಇದೆ. ನೋಡಿ ಹೇಗೆ ನೀರ್ ಬರ್ತಾ ಇದೆ ಅಂತ ಮಳೆಯಲ್ಲಿ.
ಮಳೆ ಜಾಸ್ತಿ ಇರುವಾಗ ಈಗ ಈ ಪ್ಲೇಸ್ ಅಲ್ಲಿ ಸುಮಾರು ನೀರು ಬರ್ತದೆ. ಅಂದ್ರೆ ಸಮ್ ಟೈಮ್ ರಜೆ ಸಿಗುವ ಚಾನ್ಸಸ್ ಇರ್ತದೆ.
ಈಗ ಒಳಗಡೆ ಪ್ರವೇಶ ಆದ್ವಿ.
ಮಹರ್ಷಿಗಳು ತಪಸ್ಸು ಮಾಡಿ ಕಾಮಧೇನುವಿನ ಮಗಳಾದ ನಂದಿನಿಯನ್ನ ಭೂಲೋಕಕ್ಕೆ, ಇಲ್ಲಿ ತುಂಬಾ ಬರಗಾಲ ಇತ್ತು.
ಆಗಲ್ಲ.
ಆಗ ಮಹರ್ಷಿಗಳು ತಪಸ್ಸು ಮಾಡಿ ಆ ನಂದಿನಿಯನ್ನ ಕರೆತಂದದ್ದು. ಅದುವೇ ಇಲ್ಲಿ ನಂದಿನಿ ನದಿ ಹರಿತಾ ಉಂಟಲ್ಲ, ಅದು ನಂದಿನಿ ನದಿ.
ನಂದಿನಿ ನದಿ ಹರಿತಾ ಇರೋದು ಅದೇ ಅಲ್ಲ.
ನಂದಿನಿ ನದಿಯ ದಡ ಇದು ಕಟಿಯಲ್ಲಿ ಕಟಿಲೇಶ್ವರಿ ದುರ್ಗಾ ಪರಮೇಶ್ವರಿ ನೆಲೆಯಾಗಿ ನಿಂತಿರೋದು.
ದೇವರು ನೆಲೆಯಾಗಿ ನಿಂತದ್ದು.
ನಂದಿನಿಯ ಮಗಳು. ಮತ್ತೆ ಇದು ಆ ಅಮ್ಮನಿಗೆ ಕೈ ಮುಗ್ದ್ರೆ ಉಂಟಲ್ಲ, ಎಲ್ಲ ಇಷ್ಟಾರ್ಥಗಳು ನಮಗೆ ನೆರವೇರ್ತದೆ.
ಎಲ್ಲ ನೆರವೇರ್ತದೆ ಅಲ್ವಾ? ಇಲ್ಲಿ ಶುಕ್ರವಾರ ಎಲ್ಲ ಮತ್ತೆ ಹೇಳಲಿಕ್ಕೆ ಪುರ್ಸೊತ್ತಿಲ್ಲ, ಒಂದು 3-4-5 ಸಾವಿರ ಜನ ಎಲ್ಲ ಆಗ್ತಾರಂತಲ್ಲ,
ಜಾಸ್ತಿ ಆಗ್ತದೆ. 5, 4-5 ಸಾವಿರ ಅಲ್ಲಪ್ಪ, ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ
ಇಲ್ಲಿ ಎಂತ ಗೊತ್ತುಂಟ, ಶುಕ್ರವಾರ ಹೂವಿನ ಪೂಜೆ ಉಂಟು, ಹಾಗೆ ಇಲ್ಲಿ ವಿಶೇಷ ಮಲ್ಲಿಗೆ.
ಶುಕ್ರವಾರ ಮತ್ತೆ ಮಂಗಳವಾರ ವಿಶೇಷ.
ಇವತ್ತಿನ
ಶುಕ್ರವಾರ ಶುರು, ಶುಕ್ರವಾರ
ಇವತ್ತಿಂದ ಶ್ರಾವಣ
ಶ್ರಾವಣ ಮಾಸದ ಪ್ರಥಮ ದಿನ ನಮ್ಮ ಆಗಮನವಾಗಿದೆ.
ವಿಶೇಷ. ಪ್ರಥಮ ದಿನ
ಆಗಮನವಾಗಿದೆ. ಹೌದೌದು.
ಹೌದು.
ಪ್ರಥಮ ಶುಕ್ರವಾರ
ಒಳ್ಳೆ ದಿವಸ ನಾವು ಬಂದಿದ್ದೇವೆ
ಹೌದೌದು.
ಶ್ರಾವಣ ಮಾಸ.
ಎಲ್ಲರಿಗೆ ದುರ್ಗಾ ಪರಮೇಶ್ವರಿ ಒಳ್ಳೇದು ಮಾಡ್ಲಿ ಅಂತ ಕೇಳಿಕೊಳ್ಳಿ.
ಶ್ರಾವಣ. ಹೌದು. ಇಲ್ಲಿ ಆನೆ ಲಾಯ ಇದೆ, ನೋಡಿ ಬರುವನ.
ಹಾ, ಹೋಗೋಣ.
ನೋಡಿ ಬರುವ, ಆನೆ ಹತ್ರ ಹೋಗಿ ಬರುವ,
ಆನೆ ಇದೆ, ಮತ್ತೆ ನಂದಿನಿ ಗೋಶಾಲೆ ಇದೆ.
ಹಾ, ಹೋಗಿ ಬರೋಣ.
ಅದನ್ನು ಸಹ ನೋಡಿ ಬರುವ.
ಬನ್ನಿ ಹೋಗುವ.
ಹೋಗಿ ಬರೋ.
ಹೌದಾ?
ನೋಡಿ, ನಂದಿನಿ ನದಿ ಹೇಗ್ ಹರಿತಾ ಇದೆ ನೋಡಿ. ಈಗ ನಾವು ಗೋಶಾಲೆ ಕಡೆ ಹೋಗ್ತಾ ಇದ್ದೀವಿ. ನಾವು ಹೀಗೆ ಹೋಗುವಾಗ ಭೋಜನ ಶಾಲೆ ಕೂಡ ಇಲ್ಲೇ ಸಿಗತ್ತೆ. ಈಗ ನಾವು ಆನೆ ಲಾಯಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿಂದ ಬರ್ಲಿಕ್ಕೆ ಆಗ್ತದೆ.
ಈಗ ಇಲ್ಲೇ ಪಕ್ಕದಲ್ಲಿ ಗೋಶಾಲೆ ಇದೆ. ಎಷ್ಟು ದನ ಇದೆ ನೋಡ್ರಣ.
ರೆಸಾರ್ಟಲ್ಲಿ ಇನ್ನೂ ಇಲ್ಲ ತಿಂದದ್ದು ಎಲ್ಲ ಕೊಟ್ಟಿದ್ದಾರ.
ಕೊಡ್ಲಿಲ್ಲ, ಕೊಡದೆ
ಎಷ್ಟಿತ್ತು ಗೊತ್ತಾ? ಇವರಿಗೆ ಕೊಟ್ಟಿದ್ದಲ್ವ?
ಹೌದು, ತುಂಬಾ ಇಲ್ಲ, ಒಂದ್ ಸ್ವಲ್ಪನೇ ಇದೆ.
ಸ್ವಲ್ಪ ನಾನೀಗ ಮೆಲ್ಲ ಮುಟ್ತೇನೆ.
ಇದುವೇ ನಂದಿನಿ ನದಿ ನೋಡಿ ಇಲ್ಲಿ. ನಂದಿನಿ ನದಿಯ ದಡದಲ್ಲಿ ಕಟಿಲೇಶ್ವರಿ ಅಮ್ಮ ನೆಲೆಯಾಗಿ ನಿಂತಿದ್ದಾಳೆ.
ಹೇಗೆ ಹರಿತಾ ಇದೆ ನೋಡಿ ನದಿ.
ಅಲ್ಲಿ ಫ್ರಂಟ್ ಅಲ್ಲಿ, ಆ ಫ್ರಂಟ್ ಅಲ್ಲಿ ನೀರು ಬೀಳೋದಿದೆಯಲ್ಲ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಅಲ್ಲ.
ಹೌದು, ಇಲ್ಲಿ ನಂದಿನಿ ಗೋಶಾಲೆ ಇದೆ.
योगनिद्रे महानिद्रे योगमायि महेश्वरी योगसिद्धिकरे शुद्धे दुर्गा देवी नमोऽस्तु ते कात्यायनी।
ಇಲ್ಲಿ ಪ್ರಸಾದ ಎಲ್ಲ ತಗೊಂಡು ಇವಾಗ ಕಟೀಲಿಂದ ಹೊರಡ್ತಾ ಇದ್ದೀವಿ. ಈಗ ದೇವಸ್ಥಾನದಿಂದ ಹೊರಗಡೆ ಹೋಗ್ತಾ ಇದೀವಿ. ಈಗ ನಾವು ದೇವರ ದರ್ಶನ ಮಾಡಿ ಹೊರಡ್ತಾ ಇದ್ದೀವಿ.
ಇಲ್ಲಿಗೆ ಈ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ thank you so much. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, bye bye, take care.